ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನಾ ಇವತ್ತು ನಿಮ್ಮ ಕೂಡ ಏನು ಶೇರ್ ಮಾಡ್ಕೊಳಕತ್ತೀನಪ್ಪ ಅಂತಂದ್ರೆ, ಸೂಪರಾಗಿರೋಂಥ ಟಮೋಟ ರೈಸ್ನ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಟಮೋಟ ರೈಸ್ ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ನೋಡ್ಕೊಂಬರಂಬರ್ರಿ. ಟಮೋಟ ರೈಸ್ ಮಾಡೋದಕ್ಕೆ ನಾನಿಲ್ಲಿ ಒಂದು ದಪ್ಪ ಸೈಜಿನ ಐದು ಟಮೋಟನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಇದು ನಾನು ಮಿಕ್ಸಿ ಜಾರಿಗೆ ಹಾಕ್ಕೋತೀನಿ, ನುಣ್ಣಗೆ ರುಬ್ಕೋತೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಹಸಿ ಅಲ್ಲ ಇವು ಮೂರು ಒಟ್ಟಿಗೆ ಸೇರಿಸಿ ಇದು ಕೂಡ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆಗೆ ರುಬ್ಕೋತೀನಿ ರೀ. ಇಲ್ಲಿ ಚಕ್ಕಿ ಮತ್ತು ಲವಂಗ ತೊಗೊಂಡೀನಿ. ಇದು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಕುಟ್ಟಿ ತೊಗೋತೀನಿ ರೀ. ಕಲ್ಗಲ್ ಒಳಗೆ ಕುಟ್ಟಿ ತೊಗೋತೀನಿ. ಇದು ಮಿಕ್ಸಿಗೆ ಹಾಕಂಗಿಲ್ಲ, ಇದು ಎರಡನ್ನೂ ಕಲ್ಗಲ್ದಾಗ ಕುಟ್ಟಿ ತೊಗೋತೀನಿ. ಇವು ಮೂರು ಒಟ್ಟಿಗೆ ನಾನು ಮಿಕ್ಸಿಗೆ ಹಾಕೋತೀನಿ. ಇದು ಕೂಡ ನಾನು ಮಿಕ್ಸಿಗೆ ಹಾಕೋತೀನಿ. ಟೊಮೊಟೊ ರೈಸ್ ಮಾಡೋದಕ್ಕೆ ಇದಿಷ್ಟು ಬೇಕ್ರಿ. ಮತ್ತು ಒಂದು ಈರುಳ್ಳಿ ಒಗ್ಗರಣೆಗೆ. ಇಲ್ಲಿ ನೋಡಿ, ನಾನು ಅಕ್ಕಿ ತೊಗೊಂಡಿದ್ದೀನಿ. ಈ ರೀತಿ ಅದಾವೆ ನೋಡ್ರಿ ಅಕ್ಕಿ, ದಪ್ಪ ಅಕ್ಕಿ ಇದು ನೋಡಿ, ಈ ಥರ ಇದೆ. ಇದು ಅಂಗನವಾಡಿಯಲ್ಲಿ ಕೊಟ್ಟಿರುವಂಥ ದಪ್ಪ ಅಕ್ಕಿ. ಈ ದಪ್ಪ ಅಕ್ಕಿಲೇ ನಾವು ಟೊಮಾಟೊ ರೈಸ್ ಮಾಡಿದೆವು ಅಂದ್ರೆ ಸೂಪರಾಗಿ ಬರ್ತದೆ ರೀ. ಅದಕ್ಕೋಸ್ಕರ ನಾನು ಇದೇ ಅಕ್ಕಿಲೇ ನಾನು ಇವಾಗ ಟೊಮೊಟೊ ರೈಸ್ನ ಮಾಡಾಕತ್ತೀನಿ. ನಿಮ್ಗೆ ಕೂಡ ಶೇರ್ ಮಾಡ್ಕೋಬೇಕನ್ನಿಸ್ತು, ಹಂಗಾಗಿ ನಾನು ಶೇರ್ ಮಾಡ್ಕೊಳಕತ್ತೀನಿ. ಇವಾಗ ಇದನ್ನು ಕ್ಲೀನ್ ಮಾಡ್ಕೊತೀನಿ ರೀ ಫಸ್ಟ್. ನಾನು ಇನ್ನೂ ಕ್ಲೀನ್ ಮಾಡಿಲ್ಲ. ಇದು ಇದು ಕ್ಲೀನ್ ಮಾಡಿಕೊಂಡು ಕ್ಲೀನಾಗಿ ಒಟ್ಟು ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ತೊಗೋತೀನಿ ರೀ ಇದನ್ನು. ಇವಾಗ ಈ ಟೊಮೊಟೊನ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಹರ್ಕೊಂಡು ತೊಗೋತೀನಿ ರೀ ಇದನ್ನು. ನೋಡಿರಿ, ಇಲ್ಲಿ ನಾನು ಟೊಮೊಟೊನ ಈ ರೀತಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಹರ್ಕೊಂಡು ತೊಗೊಂಡು ಬಂದೆ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಹಸಿ ಎಲ್ಲ ತೊಗೊಂಡಿದ್ದೀನಲ್ಲ ರೀ, ಅದು ಕೂಡ ಇಷ್ಟು ನಾನು ತರಿ ತರಿನೇ ಹರ್ಕೊಂಡಿನಿ. ಸ್ವಲ್ಪ ಬಾಯಿ ಸಿಗ್ತಾಯಿದ್ರೆ ಚೆನ್ನಾಗಿರ್ತದೆ ಅಂತೇಳಿ ನಾನು ಒಂದು ಸ್ವಲ್ಪ ತರಿ ತರಿನೇ ಹರ್ದೀನಿ ರೀ. ಇದು ಮೂರು ಮಿಕ್ಸ್ ಮಾಡಿ ಈ ಈ ರೀತಿ ಇಷ್ಟ ಇಲ್ಲ ಅನ್ನೋರು ಫುಲ್ ಸಣ್ಣಗೆ ಹರ್ಕೋಬೋದು. ಇದು ಅಂಕರ ನಾನು ಎಣ್ಣೆಯಲ್ಲಿ ಹಾಕಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ತೊಗೊಂಡಿದ್ದೀನಿ ರೀ ಇದನ್ನು. ಚಕ್ಕಿ ಮತ್ತು ಲವಂಗ ಇದು ನಾನು ಕಲಗಲ್ದಾಗ ಕುಟ್ಟಿ ತೊಗೋತೀನಿ ರೀ. ಕುಟ್ಟೋದಿರ್ತದಲ್ಲ ರೀ ಕಲಗಲ್, ಅದ್ರೊಳಗೆ ಕುಟ್ಟಿ ತೊಗೋತೀನಿ. ಇನ್ನು ಇವು ಸ್ವಲ್ಪ ಸುಡಾಕತ್ತಾವು, ಸ್ವಲ್ಪ ತಣ್ಣಗಾಗನ ಕುಟ್ಕೊಂಡೆ ಅಂದ್ರೆ ಬೇಗ ಸಣ್ಣ ಆಗ್ತದ. ಹಾಗಾಗಿ ಇದು ನಾನು ಇಲ್ಲಿ ಎಣ್ಣೆಗ ಸ್ವಲ್ಪ ಹುರಿದು ಇಟ್ಕೊಂಡಿದ್ದೀನಿ ನೋಡಿರಿ. ನಾನು ಇದನ್ನು ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ತೊಗೊಂಡೀನಿ ರೀ. ಇವಾಗ ಇದು ಇವಾಗ ಅಕ್ಕಿ ತೊಳ್ಕೊಂಡು ತೊಗೊಂಡೀನಿ. ಗ್ಯಾಸ್ ಹಚ್ಚಿ ಕುಕ್ಕರ್ ಇಟ್ಕೊಂಡೀನಿ ರೀ. ಅದಕ್ಕೆ ನಾ ಎಣ್ಣೆ ಹಾಕ್ಕೊಂಡೀನಿ. ಇವಾಗ ಜೀರಿಗೆ ಹಾಕೊಳಕತ್ತೀನಿ ರೀ ಸ್ವಲ್ಪ.
ಸ್ವಲ್ಪ ಜೀರಿಗೆ ಹಾಕ್ಕೊಂಡಿನಿ. ಇವಾಗ ಕುಟ್ಟಿರುವಂಥ ಚಕ್ಕಿ ಲವಂಗ ಮಸಾಲೆ ಹಾಕೊಳಕತ್ತೀನಿ ನೋಡ್ರಿ. ಬೆಳ್ಳುಳ್ಳಿ, ಹಸಿ ಅಲ್ಲ, ಕೊತ್ತಂಬರಿ ಸೊಪ್ಪು ಅದು ಕೂಡ ನಾನು ಮಿಕ್ಸಿ ಜಾರಿಗೆ ಹಾಕೊಂಡಿನಲ್ರಿ ತರಿ ತರಿ, ಅದು ಕೂಡ ನಾ ಇವಾಗ ಹಾಕೊಳಕತ್ತೀನಿ ರೀ. ಹಾಕೊಂಡು ಇವಾಗ ತಿರುವಾಕತ್ತೀನಿ ನೋಡ್ರಿ. ಶುಂಠಿ ಬೆಳ್ಳುಳ್ಳಿದು ಹಸಿ ವಾಸನೆ ಹೋಗತ್ತನ, ಹಸಿ ಸ್ಮೆಲ್ ಹೋಗತ್ತನ ಫ್ರೈ ಮಾಡ್ಕೋಬೇಕ್ರಿ. ಇವಾಗ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿದು ಸ್ಮೆಲ್ ಹೋಗ್ಯದ್ರಿ, ಹಸಿ ಸ್ಮೆಲ್ ಹೋಗ್ಯದ. ಇವಾಗ ಅರ್ದಿಟ್ಟಿರುವಂಥ ಟೊಮೊಟೊನ ಸೇರ್ಸ್ಕೊಳ್ಕತ್ತೀನಿ ನೋಡ್ರಿ. ಇದನ್ನು ಇವಾಗ ಎಲ್ಲ ಕಡೆ ಹೊಂದಂಗ ಚಮಚಲೆ ತಿರುವಿ ತೊಗೊಳಮ್ರಿ. ನಾವು ಟೊಮೊಟೊನ ಅರ್ಧ ಹಾಕೊಂಡಿವಲ್ರಿ, ಆ ಟೊಮೊಟೊನ ಹಸಿ ಸ್ಮೆಲ್ ಹೋಗೋ ತನಕ ನಾವು ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕಾಗ್ತದ್ರಿ. ಅದು ಫ್ರೈ ಮಾಡ್ತಾ ಮಾಡ್ತಾ ಸೈಡೆಲ್ಲ ಎಣ್ಣೆ ಬಿಡ್ತದ್ರಿ ಟೊಮೊಟೊದು. ಅಲ್ಲಿ ತನಕ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗ್ತದ. ನಾನು ಅಲ್ಲಿ ತನಕ ಇದನ್ನು ಫ್ರೈ ಮಾಡಿ ತೊಗೋತೀನಿ ರೀ. ಈ ಥರ ಎಣ್ಣೆ ಬಿಟ್ಟದ ಟೊಮೊಟೊದೆಲ್ಲನೂ. ಟೊಮೊಟಿ ಇವು ಎಣ್ಣೆ ಒಳಗೆ ಒಗ್ಗರಣೆ ಒಳಗೆ ಚೆನ್ನಾಗಿ ಕುದ್ದದ್ರಿ ಇದು. ಈ ರೀತಿ ಟೊಮೊಟೊನ ನಾವು ಕುದಿಸ್ಕೋಬೇಕಾಗ್ತದ ನೋಡ್ರಿ. ಇಲ್ಲಿ ಚೆನ್ನಾಗಿ ಎಣ್ಣೆ ಬಿಟ್ಟದ. ಇವಾಗ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೀನಿ ರೀ, ಒಂದು ದಪ್ಪ ಸೈಜಿನ ಈರುಳ್ಳಿ. ಆ ಈರುಳ್ಳಿ ಕೂಡ ನಾನು ಇವಾಗ ಈ ಟೊಮೊಟೊ ಒಳಗಡೆನೆ ಸೇರ್ಸ್ಕೊಳ್ಕತ್ತೀನಿ ನೋಡ್ರಿ. ಪಾಣೆದಾಗ ಹಾಕೋಬಾರ್ದ್ರಿ, ಟೊಮೊಟೊ ಎಲ್ಲ ಎಣ್ಣೆ ಬಿಡೋ ತನಕ ತಿರುವಿ ಆಮ್ಯಾಗ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಸೊಪ್ಪು ಹಾಕೋಬೇಕಾಗ್ತದೆ ನೋಡ್ರಿ. ಇವಾಗ ಇದು ಕೂಡ ಒಂದು ಸ್ವಲ್ಪ ಎಲ್ಲ ಕಡೆ ಹೊಂದಂಗೆ ತಿರುವಂಬ್ರಿ. ಇವಾಗ ಹಾಕಿರುವಂಥ ಈರುಳ್ಳಿನೂ ಕೂಡ ಇದ್ರೊಳಗೆ ಫ್ರೈ ಆಗ್ಬೇಕ್ರಿ. ಅಲ್ಲಿ ತನಕ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ತೊಗೋತೀನಿ ರೀ. ಹಾಕಿರುವಂಥ ಈರುಳ್ಳಿ ಕೂಡ ಇದ್ರಾಗ ಫ್ರೈ ಆಯ್ತು ನೋಡ್ರಿ. ಇವಾಗ ಈ ಸದ್ದ ಇದಕ್ಕೆ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಸೇರ್ಸಮ್. ಚೆನ್ನಾಗಿ ಕುದಿಯಕತ್ತದ್ರಿ, ಅದ್ರದ್ದು ಉಗ ಬರಕತ್ತದ. ಹಂಗಾಗಿ ಇವಾಗ ಉಪ್ಪು ಹಾಕೊಂಡಿವ್ರಿ ಇದಕ್ಕೆ. ಈ ಸದ್ದ ಖಾರ ಹಾಕೋಬೇಕಲ್ರಿ. ಇವಾಗ ಇಲ್ಲಿ ನಾನು ಎರಡು ಥರ ಖಾರ ತೊಗೊಂಡಿನಿ, ಒಂದು ಅಚ್ಚ ಖಾರದ ಪುಡಿ ಮತ್ತು ಇನ್ನೊಂದು ಮನೇಲಿ ಮಾಡಿರುವಂಥ ಮಸಾಲೆ ಖಾರನ ಎರಡೂ ಹಾಕೊಳ್ಕತ್ತೀನಿ ರೀ ಇವಾಗ ಇದಕ್ಕೆ. ಇದು ಕೂಡ ನಾವು ಇವಾಗ ಚೆನ್ನಾಗಿ ತಿರುವಿ ತೊಗೊಳಮ್ರಿ. ಇವಾಗ ಇಲ್ಲಿ ನೋಡ್ರಿ, ಟೊಮೊಟೊ ಅರಿದು ನಾನು ಈ ಪಾತ್ರೆದಾಗ ಹಾಕೊಂಡಿದ್ದೀನಲ್ರಿ, ಅದೇ ಪಾತ್ರೆದಾಗ ನೀರನ್ನ ಬಿಸಿ ಮಾಡ್ಕೊಳ್ಕತ್ತೀನಿ ರೀ. ನೀರು ಬಿಸಿ ಮಾಡ್ಕೊಂಡು ಮಾಡ್ಕೊಂಡೆ ಹಾಕೋಬೇಕ್ರಿ, ಟೊಮೊಟೊ ರೈಸ್ ಚೆನ್ನಾಗಿ ಬರ್ತದ. ಇಲ್ಲಿ ನೀರು ಆಲ್ರೆಡಿ ಕುದಿಯಕ್ಕೆ ಸ್ಟಾರ್ಟ್ ಆಗ್ತಾ ಇದ್ದೇವೆ ನೋಡ್ರಿ. ಇಲ್ಲಿನೂ ಕೂಡ ಖಾರ ಅದು ಹಾಕೊಂಡು ಹಾಕೊಂಡಿವಲ್ರಿ, ಚೆನ್ನಾಗಿ ಅದು ಕೂಡ ಎಣ್ಣೆ ಒಳಗೆ ಫ್ರೈ ಆಗ್ಲಕತ್ತದ ಖಾರನು.
ಇವಾಗ ನೋಡಿರಿ, ಖಾರ ಕೂಡ ಎಣ್ಣೆಯಲ್ಲಿ ಕರೆಕ್ಟಾಗಿ ಫ್ರೈ ಆಯಿತು. ಇವಾಗ ಅಕ್ಕಿನ ಸೇರಿಸ್ಕೋತೀವಿ ನೋಡಿರಿ. ಇದಕ್ಕೆ ಕ್ಲೀನ್ ಮಾಡಿ ತೊಳೆದಿಟ್ಟಿರುವಂಥ ಅಕ್ಕಿನ ಸೇರಿಸ್ಕೊಳಕತ್ತೀನಿ ರೀ. ಇವಾಗ ನೀಟಾಗಿ ತಿರುವಂಬ್ರಿ ಇದಕ್ಕೆ. ಇವಾಗ ನೀಟಾಗಿ ಎಲ್ಲ ಕಡೆ ಒಂದಂಗೆ ತಿರುವಂಬ್ರಿ. ಇವಾಗ ನೀಟಾಗಿ ಅಕ್ಕಿ ಹಾಕೊಂಡಿವಲ್ರಿ, ಮಸಾಲಿನ ಎಲ್ಲ ಕಡೆಗೆ ಅಕ್ಕಿಗೆ ಹೊಂದಂಗೆ ಚೆನ್ನಾಗಿ ತಿರುವಿ ತೊಗೋಬೇಕ್ರಿ ಅದನ್ನು. ಇದನ್ನು ಇವಾಗ ಚೆನ್ನಾಗಿ ತಿರುವಿ ತೊಗೋತೀನಿ ರೀ. ನೋಡಿರಿ, ನಾನು ತೊಳೆದಿಟ್ಟಿರುವಂಥ ಅಕ್ಕಿನ ಸೇರಿಸ್ಕೊಂಡೀನಿ ರೀ. ಚೆನ್ನಾಗಿ ಎಲ್ಲ ಕಡೆ ಹೊಂದಂಗೆ ನಾನು ಇದನ್ನು ತಿರುವಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಒಂದು ಎರಡೇ ಎರಡು ನಿಮಿಷ ನಾವು ಕುಕ್ಕರ್ನ ಉಲ್ಟಾಗಿ ಮುಚ್ಕೊಳಮ್ರಿ. ಒಂದು ಎರಡು ನಿಮಿಷ ಆದ್ರೆ ಸಾಕು. ಇವಾಗ ನೋಡಿರಿ, ಒಂದು ಎರಡು ನಿಮಿಷ ಆಗ್ಯದ. ಇವಾಗ ನಾವು ನೀರು ಕಾಸಿಟ್ಕೊಂಡಿದ್ದೀವಲ್ರಿ, ಅದೇ ನೀರನ್ನ ಇದಕ್ಕೆ ಹಾಕೊಳಮ್ರಿ. ಇಲ್ಲಿ ಬಿಸಿ ನೀರು ಕಾಸಿಟ್ಟಿದ್ದೆ ನಾನು, ಆ ನೀರನ್ನು ಇದಕ್ಕೆ ಸೇರಿಸ್ಕೊಳ್ಕತ್ತೀನಿ ರೀ. ಇವಾಗ ನೋಡಿರಿ, ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಬಿಸಿ ಮಾಡಿ ಹಾಕ್ಕೊಂಡಿವಿ. ಈಗ ಇದು ಕುದಿಯೋಕೆ ಸ್ಟಾರ್ಟ್ ಆಗೈತಿ. ಈ ಕುದಿಯೋಕೆ ಸ್ಟಾರ್ಟ್ ಆದ್ಮೇಲೆ ನಾವು ಕುಕ್ಕರ್ನ ಮುಚ್ಕೋಬೇಕ್ರಿ. ಅಂದಾಗ ಅನ್ನನೂ ಚೆನ್ನಾಗಿ ಬರ್ತದೆ. ಇವಾಗ ನಾನು ಇದಕ್ಕೆ ಕುಕ್ಕರ್ನ ಮುಚ್ಚಿ ತೊಗೋತೀನಿ ರೀ. ಐತೆ ನೋಡಿರಿ, ಟಮೋಟ ರೈಸ್ ಸೂಪರಾಗಿ ಬಂದದ ನೋಡಿರಿ. ಇವಾಗ ಇದನ್ನು ಒಂದು ಪ್ಲೇಟಿಗೆ ತೊಕ್ಕೋತೀನಿ ರೀ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬರ್ತದೆ ನೋಡಿರಿ. Wow, super. ಇದು ನಾನು ಇವಾಗ ಒಂದು ಪ್ಲೇಟಿಗೆ ತೊಕ್ಕೋತೀನಿ. ರೆಡಿ ಆಯ್ತು ನೋಡ್ರಿ ನಾವು ಮಾಡಿರುವಂಥ ಟಮೋಟ ರೈಸ್ ಸೂಪರಾಗಿ ಬಂದದ್ರಿ. ಮತ್ತು ಬೇಗ ಸಿಂಪಲಾಗಿ ಮಾಡ್ಕೋಬೋದು ನೋಡ್ರಿ. ನಾವು ಮಾಡಿರುವಂಥ ಟಮೋಟ ರೈಸ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. Thank you.